ಸ್ನೇಹಿತರೆ ನಮಸ್ಕಾರ. ಏರ್ಟೆಲ್ ತನ್ನ ಗ್ರಾಹಕರಿಗೆ ಕಡಿಮೆ ಬೆಲೆಯ ಒಂದು ವಾರ್ಷಿಕ ರೀಚಾರ್ಜ್ ಪ್ಲಾನನ್ನು ಪರಿಚಯಿಸಿದೆ ಸ್ನೇಹಿತರೆ. ಇದೀಗ ಒಂದು ಮುನ್ನೂರ ಅರವತ್ತೈದು ದಿನಗಳ ಒಂದು ವ್ಯಾಲಿಡಿಟಿಯ ಜೊತೆಗೆ ಉಚಿತ ಡಾಟಾ, ಕರೆ, ಒ ಟಿ ಟಿ, ಮ್ಯೂಸಿಕ್ ಸೇರಿದಂಥ ಹಲವು ಸೌಲಭ್ಯಗಳನ್ನು ಒದಗಿಸ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಏರ್ಟೆಲ್ ಸುಮಾರು ನಾಲ್ಕುನೂರು ಮಿಲಿಯನ್ ಬಳಕೆದಾರರಿಗೆ ಸೇವೆಯನ್ನು ಒದಗಿಸ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುನ್ನೂರ ಅರವತ್ತೈದು ದಿನಗಳವರೆಗೆ ಒಂದು ದೀರ್ಘಾವಧಿ ಪ್ಲಾನ್ಗಳನ್ನು ಏರ್ಟೆಲ್ ಹೊಂದಿದೆ. ಏರ್ಟೆಲ್, ಜಿಯೋ ಮತ್ತು ವೊಡಾಫೋನ್ ಐಡಿಯಾ ತಮ್ಮ ರೀಚಾರ್ಜ್ ದರಗಳನ್ನು ಹೆಚ್ಚಿಸಿದಂತೆ ಗಮನಾರ್ಹ ಒಂದು ಬಳಕೆದಾರರನ್ನು ಕಳೆದುಕೊಂಡಿದೆ ಸ್ನೇಹಿತರೆ. ಸ್ನೇಹಿತರೆ, ಖಾಸಗಿ ಕಂಪನಿಗಳಿಗಿಂತ ಕಡಿಮೆ ದರದಲ್ಲಿ ಪ್ಲಾನ್ಗಳನ್ನು ನೀಡುವಂಥ ಒಂದು ಬಿ ಎಸ್ ಎನ್ ಎಲ್ಗೆ ಬಳಕೆದಾರರು ಪೋರ್ಟ್ ಆಗುತ್ತಿದ್ದಂತೆ ಇದನ್ನು ಎದುರಿಸಲು ಏರ್ಟೆಲ್ ಮತ್ತು ಜಿಯೋ ಹೊಸ ಪ್ಲಾನ್ಗಳನ್ನು ಪರಿಚಯಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ವಿವಿಧ ಪ್ಲಾನ್ಗಳು ನೋಡೋದಾದರೆ ಏರ್ಟೆಲ್ ಡೇಟಾ ಪ್ಲಾನ್, ಅನ್ಲಿಮಿಟೆಡ್ ಪ್ಲಾನ್ಗಳು ಮತ್ತು ಟಾಪಪ್ ವೋಚರ್ಗಳು ಮತ್ತು ಕ್ರಿಕೆಟ್ ಪ್ಲಾಕ್ ಪ್ಯಾಕ್ಗಳನ್ನು ನೀಡ್ತಾ ಇದೆ ಸ್ನೇಹಿತರೆ. ಇನ್ನು ನೋಡೋದಾದರೆ ರೀಚಾರ್ಜ್ ಪ್ಲಾನ್ನ ವಾರ್ಷಿಕ ಪ್ಲಾನ್ ಬಯಸುವವರು ಸಾವಿರದ ಒಂಬೈನೂರ ತೊಂಬತ್ತೊಂದು ರೂಪಾಯಿ ಪ್ಲಾನ್ನ ಚೂಸ್ ಮಾಡ್ಬೋದು. ಇದೊಂದು ಉತ್ತಮ ಆಯ್ಕೆಯಾಗಿದೆ ಸ್ನೇಹಿತರೆ. ಇದು ಮುನ್ನೂರ ಅರವತ್ತೈದು ದಿನಗಳ ಒಂದು ವ್ಯಾಲಿಡಿಟಿ ಇರುತ್ತೆ. ಯಾವುದೇ ನೆಟ್ವರ್ಕಿಗೆ ಅನ್ಲಿಮಿಟೆಡ್ ಕರೆ ಮತ್ತು ದಿನಕ್ಕೆ ಹಂಡ್ರೆಡ್ ಎಸ್ ಎಮ್ ಎಸ್ ಒದಗಿಸುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಡೇಟಾ ಮಿತಿ ನೋಡೋದಾದರೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೊಂಬತ್ತು ರೂಪಾಯಿ ಪ್ಲಾನ್ ಏನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ ಇಪ್ಪತ್ತ್ನಾಲ್ಕು ಜಿ ಬಿ ಡಾಟಾ ಇರುತ್ತೆ. ಅಂದರೆ ತಿಂಗಳಿಗೆ ಕೇವಲ ಎರಡು G B high speed data ಒದಗಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಮಿತಿ ಮುಗಿದ ನಂತರ ಅಂದರೆ ಎರಡು ಜಿ ಬಿ ಏನಾದರೂ ನೀವು ಮುಗಿಸಿದ್ರಿ ಅಂದರೆ ಪ್ರತಿ ಎಂ ಬಿಗೆ ಐವತ್ತು ಪೈಸೆಯಂತೆ ಶುಲ್ಕ ವಿಧಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಹೆಚ್ಚುವರಿಯಾಗಿ ಲಾಭಗಳು ನೋಡುವುದಾದರೆ ಬಳಕೆದಾರರು ಏರ್ಟೆಲ್ ಎಕ್ಸ್ಟ್ರೀಮ್ ಪ್ಲೇಯರ್ ಅಥವಾ ಉಚಿತ ಟಿ ವಿ ಕಾರ್ಯಕ್ರಮಗಳು, ಚಲನಚಿತ್ರಗಳು ಮತ್ತು ಲೈವ್ ಚಾನಲ್ಗಳನ್ನು ಪಡಿ ಪಡಿಬೋದು. ವೆಂಕ್ ಮ್ಯೂಸಿಕ್ಗೆ ಉಚಿತ ಒಂದು ಚಂದರ ಚಂದಾದಾರ ಸಹ ನೀವಾಗ್ತೀರ ಸ್ನೇಹಿತರೆ. ಇನ್ನು ದಿನಕ್ಕೆ ಐದು ರೂಪಾಯಿಯಂತೆ ವರ್ಷಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ವೀಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.